ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತು ನಾನು ಮನೇಲಿರುವಂಥ ತುಳಸಿ ಗಿಡ ಒಣಗ್ತಾ ಇದ್ದರೆ ಅದು ಅಥವಾ ಬಾಡ್ತಾ ಇದ್ದರೆ ಅದಕ್ಕೆ ಏನು ಟಿಪ್ಸ್ ಫಾಲೋ ಮಾಡಬೇಕು ಮತ್ತು ಗಿಡ ಗ್ರೋ ಆಗ್ಲಕ್ಕ ಯಾವ ಥರ ಏನು ಹಾಕಬೇಕು ಅನ್ನೋದು ಹೇಳ್ಕೊಡ್ತೇನೆ ನೋಡಿರಿ. ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡಕ್ಕೆ ಬಹಳ ಮಹತ್ವ ಇದೆ. ಅಲ್ಲದೆ ಎಲ್ಲರ ಮನೆಯಲ್ಲೂ ತುಳಸಿಗೆ ಪೂಜೆ ಮಾಡುವ ಪದ್ಧತಿ ಇಂದಿಗೂ ನಡೆದು ಬಂದಿದೆ. ಮನೆಯ ಹೆಣ್ಣುಮಗಳು ನಿತ್ಯ ಬೆಳಗ್ಗೆ ತುಳಸಿ ಪೂಜೆ ಮಾಡಬೇಕು ಎಂಬುದು ನಡೆದು ಬಂದ ಸಂಪ್ರದಾಯ. ಹಾಗೆ ತುಳಸಿ ಮನೆಯ ದ್ವಾರ ಬಾಗಿಲಿನ ನೇರವಾಗಿ ಇರಬೇಕು ಎಂಬ ನಿಯಮವಿದೆ. ಆದರೆ ಹಳ್ಳಿಗಳಿಂದ ಹಿಡಿದು ನಗರದಲ್ಲಿ ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ಇನ್ನು ತುಳಸಿ ಗಿಡ ಮನೆಯಲ್ಲಿ ಒಣಗ್ತಾ ಇದ್ದರೆ ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇನ್ನು ತುಳಸಿ ಗಿಡ ದೊಡ್ಡದಾಗಿ ಬೆಳೆದರೆ ನೋಡಲು ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಮ್ಮೆ ಈ ಗಿಡಗಳು ಒಣಗಲು ನೋಡಿದಾಗಲೂ ಬೇಸರವಾಗುತ್ತೆ. ಹಾಗಿದ್ರೆ ತುಳಸಿ ಗಿಡ ದೊಡ್ಡದಾಗಿ ಮತ್ತು ಒಣಗದಂತೆ ಚೆನ್ನಾಗಿ ಬೆಳೆಯುವಂತೆ ಯಾವ ಥರ ಮಾಡೋಣ ಅಂತ ಇಲ್ಲಿ ತಿಳಿಸಿ ಕೊಡ್ತೀನಿ ನೋಡಿರಿ. ಮೊದಲು ತುಳಸಿ ಗಿಡಕ್ಕೆ ಹೂ ಬರಲು ಬಿಡಬಾರ್ದು ನೋಡಿರಿ. ನಿಮ್ಮ ಮನೆಯ ತುಳಸಿ ಗಿಡ ನೆಟ್ಟಿದ್ದಾರೆ, ಅದು ಬಹುಬೇಗ ಒಣಗಬಾರ್ದು ಎನ್ನುವ ಬಯಕೆ ಇದ್ದರೆ ತುಳಸಿ ಗಿಡ ಹೂ ಬಿಡದಂತೆ ನೋಡಿಕೊಳ್ಳಬೇಕು ನೋಡಿರಿ. ತುಳಸಿ ಗಿಡವು ಹೂ ಬಿಡಲು ಪ್ರಾರಂಭಿಸಿದಾಗ ಅದನ್ನು ಮುರಿಯುತ್ತಾ ಇರಿ. ಏಕೆಂದರೆ ತುಳಸಿ ಹೂ ಬಿಡಲು ಆರಂಭಿಸಿದಾಗ ಅದು ಸಣ್ಣಗಾಗಲು ಆರಂಭಿಸ್ತದೆ ಮತ್ತು ಅದರ ಬೆಳವಣಿಗೆ ಸಗಟ ಕುಗ್ಗುತ್ತಾ ಹೋಗುತ್ತದೆ. ಹೂಗಳನ್ನು ತೆಗಿತಾ ಇರಬೇಕು ನೋಡಿರಿ. ಆವಾಗ ಗಿಡ ಗ್ರೋತ್ ಆಗ್ತದ್ರಿ ಅಂತ ಇದಕ್ಕೆ ಟಿಪ್ಸ್ ನೋಡಿರಿ. ಮೊದಲು 2 ಚಮಚ ಕಾಫಿ ಪುಡಿಯನ್ನು ಒಂದು ಗ್ಲಾಸಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ದಿವಸ ಮುಚ್ಚಿಡ್ರಿ. ಆಮೇಲೆ ಬೆಳಗ್ಗೆ ಅದನ್ನು ಎದ್ದ ಕೂಡಲೇ ಆ ತುಳಸಿ ಗಿಡಕ್ಕೆ ಆ ನೀರು ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳಿಲಾಕ ಆರಂಭಿಸುತ್ತೆ. ಅದ್ರ ಬುಡಕ್ಕೆ ನೀರು ಹಾಕೋದ್ರಿಂದ ಗಿಡ ಗ್ರೋತ್ ಆಗ್ತೈತೆ ನೋಡಿರಿ. ತುಳಸಿ ಗಿಡಕ್ಕೆ ಕಾಂಪೋಸ್ಟ್ ಗೊಬ್ಬರ ಹಾಕ್ಬೋದು ಅಂತ, ಅಲ್ಲದೆ ಸಾವಯವ ಗೊಬ್ಬರ ಸಹ ಹಾಕ್ಬೋದು ನೋಡಿರಿ. ಈಗ ಅವೆರಡೂ ಇರ್ಲಿಕ್ಕಂದ್ರೆ ಮನೇಲಿರುವಂಥ ಸಗಣಿ ಐತಲ್ಲ, ಅದನ್ನು ಸಗಟ ಒಣಗಿಸಿ ಅದನ್ನು ಅದ್ರ ಬುಡಕ್ಕೆ ಹಾಕ್ಬೋದು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡವನ್ನು ಬಿಸಿಲಲ್ಲಿ ಬೀಳದೇ ಇರುವ ಜಾಗದಲ್ಲಿ ಇಟ್ಟಿದ್ದಾರೆ ಅದನ್ನು ಬಿಸಿಲು ಇರೋ ಜಾಗಕ್ಕೆ ಇಡಬೇಕು ನೋಡಿರಿ. ಇಲ್ಲಾಂದ್ರೆ ಅದು ಬಿಸಿಲು ಇರೋದು ಜಾಗ ನೆರಳಲ್ಲಿ ಇಟ್ಟಿದ್ರೆ ಅದು ಸಣ್ಣದಾಗಿ ಬೆಳಿತೈತಿ. ಅದಲ್ಲದೆ ಬಹು ಬೇಗ ಅದು ಮುರಿದು ಮುರಿದು ಹೋಗೋ ಚಾನ್ಸ್ ಇರ್ತೈತಿ. ನೀವು ತುಳಸಿ ಗಿಡವನ್ನು ನೆರಳಿಟ್ಟು ಅದಕ್ಕೆ ಹೆಚ್ಚು ನೀರು ಹಾಕ್ತಾ ಇದ್ರೆ ಅದು ಗಿಡ ಒಣಗೋ ಸಾಧ್ಯತೆ ಇರ್ತೈತಿ. ನಿಮ್ಮ ಮನೆಯ ತುಳಸಿ ಗಿಡವನ್ನು ಮತ್ತು ಬಿಸಿಲಿನಲ್ಲಿ ಹೆಚ್ಚು ನೀವು ಇಟ್ಟಿದ್ದೀರಂದ್ರೆ ಅದಕ್ಕೆ ನೀರು ಕಮ್ಮಿ ಹಾಕಿ ಅದರ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗ್ತೈತಿ. ಆವಾಗ ಅದರ ನೀರು ಕಮ್ಮಿ ಹಾಕಿರ ಅಂದಾಗ ಎಂದರ್ಥ ನೋಡಿರಿ. ಆಮೇಲೆ ತುಳಸಿ ಗಿಡದಲ್ಲಿ ಎರಡು ಥರದ ವಿಧಗಳಿವೆ. ಇದು ರಾಮ ತುಳಸಿ ನೋಡಿರಿ, ಆಮೇಲೆ ಇದು ಕೃಷ್ಣ ತುಳಸಿ. ಕೃಷ್ಣ ತುಳಸಿಗೆ ಸ್ವಲ್ಪ ಹೆಚ್ಚು ನೀರು ಬೇಕಾಗ್ತವೆ, ರಾಮ ತುಳಸಿಗೆ ಸ್ವಲ್ಪ ನೀರು ಕಮ್ಮಿ ಬೇಕಾಗ್ತವೆ. ಅದ್ರಾಗ ನೀವು ಯಾವ್ದು ಹಚ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತದೆ ಅದು. ಆದಷ್ಟು ಇದು ಉಷ್ಣ ಹೊಂದಿರ್ತದೆ ಕೃಷ್ಣ ತುಳಸಿ. ರಾಮ ತುಳಸಿ ಒಂದು ತಂಪನ್ನು ಹೆಚ್ಚು ಹೊಂದಿರ್ತೈತಿ. ಅದಕ್ಕೆ ಹೆಚ್ಚು ಕಡಿಮೆ ನೀರು ಹಾಕೋದ್ರಿಂದ ಗಿಡಗಳು ಒಣಗ್ತಾವೆ. ಗಿಡಗಳಿಗೆ ಏನು ಹಾಕೋದಂತ ಹೇಳ್ಕೊಟ್ಟು ನೋಡಿರಿ. ಆದಷ್ಟು ಆಕಳ ಸಗಣಿ ಹಾಕೋದ್ರಿಂದ ಗಿಡಗಳು ಹೆಚ್ಚು ಗ್ರೋತ್ ಆಗ್ತವೆ. ಎಲ್ಲರಿಗೂ ಈ ವಿಡಿಯೋ ನೋಡುತ್ತಾ ಎಲ್ಲರಿಗೂ thanks for watching.